Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸ ಈ ಸಮಯ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ, ಅದಕ್ಕಾಗಿ ಸ್ತುತಿ ಸ್ತೋತ್ರವನ್ನ ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಕೇಳುವವರು ಅವರು ಅವರ ಮಕ್ಕಳು ಎಲ್ಲರೂ ನಿಮ್ಮ ಸಾಕ್ಷಿಗಳಾಗಿ ಜೀವಿಸುವಂತೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ನನ್ನ ಈ ದಿವಸದ ಹೃದಯಪೂರ್ವಕವಾದಂಥ ನಮಸ್ಕಾರಗಳು. ಹಾಗೆ ಇವತ್ತಿನ ಸಂದೇಶವು ಕೂಡ ಯೌವನಸ್ಥರೆ ಎಚ್ಚರ ಭಾಗ ಆರು. ಯೌವನಸ್ಥರೆ ಎಚ್ಚರ ಭಾಗ ಆರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ನಿನ್ನೆಯಿಂದಲೇ ಮುಂದುವರಿಯುವುದು. ಜ್ಞಾನೋಕ್ತಿಗಳು ಒಂದನೇ ಅಧ್ಯಾಯ ಮೂವತ್ತ ಒಂದರಿಂದ. ಆದುದರಿಂದ ಅವರು ತಮ್ಮ ನಡತೆಯ ಫಲವನ್ನು ಅನುಭವಿಸಿ ಸ್ವಂತ ಕುಯುಕ್ತಿಗಳನ್ನೇ ಹೊಟ್ಟೆ ತುಂಬ ಉಣ್ಣಬೇಕಾಗುವುದು. ಹಾಗೆ ದೇವರ ವಾಕ್ಯವನ್ನ ಕೇಳಿ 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 ತಮ್ಮ ನಡತೆಯನ್ನು ಅವರು ಸರಿಪಡಿಸಿಕೊಳ್ಳದಿದ್ದರೆ ಅವರವರ ಯೋಚನೆಯಿಂದಲೇ ನಾನಾ ರೀತಿ ಪಾಪಗಳಿಗೆ ಹೋಗಬೇಕಾಗ್ತದೆ, ದೇವರ ವಾಕ್ಯಕ್ಕೆ ವಿರುದ್ಧವಾಗಿ ನಡೆದರೆ ಎಂಬುದಾಗಿ. ಮೂವತ್ತೆರಡನೇ ವಚನ, ಮೂಢರು ತಮ್ಮ ಉದಾಸೀನತೆಯಿಂದಲೇ ಹತರಾಗುವರು. ಹೌದು, ಮೂಢರು ಏನ್ ಮಾಡ್ತಾರೆ? ದೇವರ ವಾಕ್ಯವನ್ನು ಒಳ್ಳೆಯದನ್ನು ತಿಳಿಸಿದಾಗ ಅವರಿಗೆ ಆ ಮಾತು ಬೇಡ, ಇಂಥವರೇ ಮೂಢರಾಗಿದ್ದಾರೆ, ಕೆಟ್ಟವರ ಸಹವಾಸವನ್ನೇ ಮಾಡುವರಾಗಿದ್ದಾರೆ. ಅವರು ಅದರಿಂದಲೇ ಅವ್ರು ದೇವರ ಬಳಿಗೆ ಬರ್ಲಿಕ್ಕೆ ಅವರಿಗೆ ಇಷ್ಟ ಇಲ್ಲ, ಉದಾಸೀನ. ಕೆಟ್ಟವರ ಜೊತೆಗೆ ಹೋಗ್ಲಿಕ್ಕೆ ಅವರಿಗೆ ಪ್ರೀತಿ, ಅದರಿಂದ ಅವರು ಹತರಾಗ್ತಾರೆ. ಜ್ಞಾನಹೀನರು ತಮ್ಮ ನಿಶ್ಚಿತೆಯಿಂದಲೇ ನಾಶವಾಗುವರು. ಜ್ಞಾನ ಇದ್ದರೂ ಕೂಡ ದೇವರ ವಾಕ್ಯವನ್ನು ತಿಳಿಸಿದಾಗ ಜ್ಞಾನ ಇದ್ದರೂ ಜ್ಞಾನ ಇಲ್ಲದವರಾಗಿ ಯಾರು ಇರ್ತಾರೋ ಅವ್ರು ಏನ್ ಮಾಡ್ತಾರೆ, ಅದರಿಂದಲೇ ನಾಶವಾಗಿ ಹೋಗ್ತಾರೆ ದೇವರ ವಾಕ್ಯವನ್ನು ಕೇಳದ ಕಾರಣ. ಮೂವತ್ತ ಮೂರು, ನನ್ನ ಮಾತಿಗೆ ಕಿವಿಗೊಡುವನಾದರೂ ಸ್ವಸ್ಥವಾಗಿರುತ್ತಾ ಯಾವ ಕೇಡಿಗೂ ಭಯಪಡದೆ ಸುರಕ್ಷಿತನಾಗಿರುವನು. ದೇವರ ಮಾತನ್ನು ಕೇಳಲಿಕ್ಕೆ ಕಿವಿಗೊಟ್ಟು ವಿಧೇಯರಾಗಿ ಜೀವಿಸುವುದಾದರೆ ಯಾರಿಗೂ ಹೆದರದೆ, ಯಾವ ಜನಗಳಿಗೂ ಯಾವ ಮನ ಇದಕ್ಕೂ ಯಾವ ಕೇಡಿಗೂ ಭಯಪಡದೆ, ಸೈತಾನ ಕಾರ್ಯಗಳಿಗೂ ಸೈತಾನಿಗೂ ಭಯಪಡದೆ ದೇವರೊಂದಿಗೆ ಜೀವಿಸಲು ರಾತ್ರಿ ಆಗಲಿ ಹಗಲಿ ಇರಲಿ ಎಲ್ಲಿ ಹೋಗುವುದಕ್ಕೆ ಬರುವುದಕ್ಕೆ ಯಾವುದೇ ಭಯವಿಲ್ಲ. ದೇವರ ವಾಕ್ಯವನ್ನ ಕೇಳಿ ಮತ್ತು ನಮ್ಗೆ ಅವ್ರೇನು ಹೇಳ್ತಾರೋ ಇವ್ರೇನು ಹೇಳ್ತಾರೋ, ಹಾಗೇನ್ ಮಾಡ್ತಾರೋ ಹೀಗೇನ್ ಮಾಡ್ತಾರೋ, ಅವರನ್ನೇ ಹೇಗೆ ಬಿಡೋದು ಇವರನ್ನೇ ಹೇಗೆ ಬಿಡೋದು, ನಮಗೆ ದೇವರು ಬೇಕು, ಕೆಟ್ಟ ಜನರು ಬೇಕು, ಕೆಟ್ಟ ಪ್ರಪಂಚವು ಬೇಕು ಅಂತೇಳಿ ನಡೆಯುವುದಾದರೆ ಖಂಡಿತವಾಗಿ ಅವರಿಗೆ ಅವರಲ್ಲಿ ಭಯವಿರ್ತದೆ. ಈ ಭಯ ಇರೋರು ದೇವರೊಂದಿಗೆ ಜೀವಿಸ್ತಾ ಇಲ್ಲ ಅಂತ ಇದರ ಅರ್ಥ. ಮುಂದೆ ಜ್ಞಾನೋಕ್ತಿಗಳು ಎರಡನೇ ಅಧ್ಯಾಯ ಒಂದನೇ ವಾಕ್ಯ, ಕಂದ, ನನ್ನ ಮಾತುಗಳನ್ನು ಅಂಗೀಕರಿಸಿ ನನ್ನ ವಿಧಿಗಳನ್ನು ನಿಧಿಯಂತೆ ಕಾಪಾಡಿಕೋ. ಅಂದ್ರೆ ಇವತ್ತು ಅನೇಕರು ಏನ್ ಮಾಡ್ತಾರೆ, ಮಣ್ಣೊಳಗೆ ಒಂದು ಬಂಗಾರದ ನಿಧಿ ಇದ್ರೆ ಎಷ್ಟು ಕಷ್ಟಪಟ್ಟು ಅದನ್ನು ಹುಡುಕಿ ಹಿಡಿಯೋಕೆ ಪ್ರಯತ್ನ ಮಾಡ್ತಾರೋ, ತೆಗೆದುಕೊಳ್ತಾರೋ, ಅದಕ್ಕಿಂತಲೂ ಮಿಗಿಯಾದ ನಿಧಿ ದೇವರ ವಾಕ್ಯವಾಗಿದೆ. ಅದಕ್ಕೆ ಜ್ಞಾನಿ ಸೊಲೊಮೋನ ಮಾತ್ರ ಕಂದ, ಯಾರಿಗೆ ಹೇಳ್ತಾ ಇದ್ದಾರೆ? ದೇವರು ಯಾರ ಮೇಲೆ ಪ್ರೀತಿ ಇಟ್ಟಿದ್ದಾರೋ, ಯಾರನ್ನು ರಕ್ಷಿಸ್ತಾ ಇದ್ದಾರೋ, ಯಾರಲ್ಲಿ ಅದ್ಭುತ ಕಾರ್ಯಗಳನ್ನು ಮಾಡ್ತಾ ಇದ್ದಾರೋ, ಯಾರಿಗೆಲ್ಲ ಜ್ಞಾನವನ್ನು ಕೊಟ್ಟು ನಡೆಸ್ತಾ ಇದ್ದಾರೋ ಅವರಿಗೆ ಮಾತ್ರ ಹೇಳ್ತಾ ಇರೋದು, ನನ್ನಿಂದ ನೀನು ದೂರ ಹೋಗಬೇಡ, ನನ್ನ ಮಾತನ್ನ ಕೇಳಿಕೊ, ನೀನು ಆಶೀರ್ವಾದ ಹೊಂದು, ನನ್ನಿಂದ ಐಶ್ವರ್ಯವನ್ನ ಹೊಂದು, ನನ್ನಿಂದ ಆರೋಗ್ಯವನ್ನ ಹೊಂದಿಕೋ ಎಂಬುದಾಗಿ. ದೇವರ ನಾಮಕ್ಕೆ ಇದುವೇ ಎರಡು ಒಂದು, ಕಂದ ನನ್ನ ಮಾತುಗಳನ್ನು ಅಂಗೀಕರಿಸಿ ನನ್ನ ವಿಧಿಗಳನ್ನು ನಿಧಿಯಂತೆ ಕಾಪಾಡಿಕೋ ಎಂಬುದಾಗಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಎರಡನೇ ವಚನ ಜ್ಞಾನೋಕ್ತಿಗಳು ಎರಡು ಎರಡು, ನಿನ್ನ ಕಿವಿಯನ್ನು ಜ್ಞಾನದ ಕಡೆಗೂ ಹೃದಯವನ್ನು ವಿವೇಕದ ಕಡೆಗೂ ತಿರುಗಿಸು. ಬೇರೆ ಯಾವ ಸೊಟ್ಟ ಮಾತುಗಳು ಕೆಟ್ಟ ಮಾತುಗಳಿಗೂ ಯಾರಿಗೂ ನೀನು ಕಿವಿ ಕೊಡಬೇಡ. ನನ್ನ ಕಿವಿಯ ಕಡೆಗೆ ನನ್ನ ಜ್ಞಾನವನ್ನು, ಕಿವಿಯನ್ನು ಜ್ಞಾನದ ಕಡೆಗೂ ನಿನ್ನ ಕಿವಿಯನ್ನು ನನ್ನ ಮಾತಿನ ಕಡೆಗೆ ತಿರುಗಿಸು. ನಿನ್ನ ಹೃದಯಕ್ಕೆ ನನ್ನ ಮಾತನ್ನು ನೀನು ಅಂಗೀಕರಿಸಿಕೋ, ಹಾಗಾದರೆ ನೀನು ಆಶೀರ್ವಾದವನ್ನು ಹೊಂದುವಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮೂರನೇ ವಚನ, ಬುದ್ಧಿಗಾಗಿ ಮೊರೆ ಇಟ್ಟು ವಿವೇಕಕ್ಕಾಗಿ ಕೂಗಿಕೊಂಡು. ಒಂದು ವೇಳೆ ಬುದ್ಧಿ ಸ್ವಲ್ಪ ಕಡಿಮೆ ಇದ್ದರೆ, ಜ್ಞಾನ ಕಡಿಮೆ ಇದ್ದರೆ ಅದಕ್ಕಾಗಿ ದೇವರಲ್ಲಿ ಬೇಡಬೇಕು. ದೇವರೇ, ನನಗೆ ಬುದ್ಧಿಶಕ್ತಿ ಕಡಿಮೆ ಇದೆ, ಜ್ಞಾನದ ಶಕ್ತಿ ಕಡಿಮೆ ಇದೆ, ನನಗೆ ಬುದ್ಧಿ, ಜ್ಞಾನ, ಒಳ್ಳೆ ತಿಳುವಳಿಕೆ, ಶಾಂತಿ, ಸಮಾಧಾನ, ಆರೋಗ್ಯ, ವಿಶೇಷವಾದ ಜ್ಞಾನವನ್ನು ಕೊಟ್ಟು ನಾನು ಹೇಗೆ ನಡೆಯಬೇಕೆಂಬುದನ್ನು ನನಗೆ ತಿಳಿಯಪಡಿಸಪ್ಪ ಅಂತೇಳಿ ದೇವರಲ್ಲಿ ಬೇಡಿಕೊಳ್ಳಬೇಕು. ನಾಲ್ಕನೇ ವಚನ, ಅದನ್ನು ಬೆಳ್ಳಿಯಂತೆಯೂ ನಿಕ್ಷೇಪದಂತೆಯೂ ಹುಡುಕು. ಇವತ್ತು ಬೆಳ್ಳಿ ಬಂಗಾರವನ್ನು ಒಂದು ಬಿದ್ದು ಹೋದ್ರೆ ಯಾವ ರೀತಿ ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು ಅಂತ ಹುಡುಕಿಕೊಂಡು ಹೋಗ್ತಾರೋ, ಅದಕ್ಕಿಂತಲೂ ಹೆಚ್ಚಿನದಾಗಿ ನಾವು ದೇವರ ಆಶೀರ್ವಾದವನ್ನು ಹುಡುಕಿಕೊಳ್ಳಬೇಕು, ಜ್ಞಾನವನ್ನು ಹುಡುಕಿಕೊಳ್ಳಬೇಕು, ದೇವರಲ್ಲಿ ಅದಕ್ಕಾಗಿ ನಾವು ಬೇಡಿಕೊಳ್ಳಬೇಕು. ಆಗ ನೀನು ಯೆಹೋವನ ಭಯವನ್ನು ಅರಿತು ದೈವ ಜ್ಞಾನವನ್ನು ಪಡೆದುಕೊಳ್ಳುವಿ. ಎಲ್ಲ ಲೋಕದ ಮೇಲೆ ಆಸೆ ಬಿಟ್ಟು ದೇವರಿಗೆ ಪ್ರಥಮ ಸ್ಥಾನವನ್ನು ಕೊಟ್ಟು ಪ್ರಾರ್ಥನೆ ಮೂಲಕ ದೇವರ ವಾಕ್ಯವನ್ನು ಅರಿತುಕೊಂಡು ಕೇಳಿ ಹೃದಯದಲ್ಲಿ ಶೇಖರಿಸಿಟ್ಟುಕೊಂಡು ವಿಧೇಯರಾಗಿ ಜೀವಿಸುವುದಾದರೆ ದೇವರ ಆಶೀರ್ವಾದ ನಿನ್ನಲ್ಲಿ ಬರ್ತದೆ, ದೇವರ ಜ್ಞಾನವನ್ನು ನೀನು ಪಡೆದುಕೊಳ್ಳುವಿ. ಇಲ್ಲ ಇದ್ರ ಕೇಳಿದ್ರೆ ಮಾತ್ರ ಅದು ಬೇಕು, ಇದು ಬೇಕು, ಅವರು ಬೇಕು, ಇವರು ಬೇಕು, ಅವ್ರು ಹೇಳಿದಾಗೆ ನಡೆಯಬೇಕು, ನಮಗೆ ಲೋಕದಲ್ಲಿ ಯಾರಿದ್ದಾರೆ ಎಂಬುದಾಗಿ ಯೋಚನೆ ಮಾಡಿಕೊಂಡು ಹೋದ್ರೆ ಖಂಡಿತವಾಗಿ ದೇವರ ಭಯ ಮತ್ತು ಜ್ಞಾನ ಹತ್ತಿರ ಬರುವುದೇ ಇಲ್ಲ, ಬದಲಾಗಿ ದೂರ ದೂರ ಹೋಗ್ತದೆ. ಆರನೇ ವಚನ, ಯೆಹೋವನೇ ಜ್ಞಾನವನ್ನು ಕೊಡುವಾತನು. ನಮಗೆ ಜ್ಞಾನ ಕೊಡಲಿಕ್ಕೆ ನಮ್ಮ ತಂದೆಯಿಂದಲೂ ಸಾಧ್ಯ ಇಲ್ಲ, ತಾಯಿಂದಲೂ ಸಾಧ್ಯ ಇಲ್ಲ, ಯಾವ ಹಿರಿಯರಿಂದಲೂ ಏನು ಮಾಡಲು ಸಾಧ್ಯವಿಲ್ಲ. ನಮಗೆ ಜ್ಞಾನ ಕೊಡಬೇಕಾದ್ರೆ ದೇವರೇ ಕಾರಣ. ಒಂದು ಸಮಯದಲ್ಲಿ ನನಗೆ ದೇವರ ದರ್ಶನ ಕೊಡಲಿಕ್ಕೆ ಮೊದಲು ಏನೂ ಜ್ಞಾನ ಇತ್ತಿಲ್ಲ, ಇತ್ತು ನನ್ನ ಸಹೋದರ ಸಹೋದರಿಯರೇ. ಈ ಲೋಕದ ವಿಷಯದಲ್ಲಿ ನಾಶಕ್ಕೆ ಹೋಗುವುದಕ್ಕಾಗಿ ನನಗೆ ಜ್ಞಾನ ಇತ್ತು. ಆದರೆ ನಿಜವಾಗಿ ಪರಲೋಕದ ಜ್ಞಾನವನ್ನು ದೇವರೇ ನನಗೆ ಕೊಟ್ಟರು ಹೊರತು ಇನ್ಯಾರು ಕೊಡಲಿಲ್ಲ. ನನ್ನ ತಂದೆ ತಾಯಿಯನ್ನು ಕೂಡ, ನನ್ನ ತಂದೆನಂತೂ ಕಾಣಲಿಲ್ಲ, ಯಾವಾಗಲೂ ಒಂದ್ಸಲ ಕಂಡಿದ್ದೇನೆ. ನನ್ನ ತಾಯಿಂದಲೂ ಜ್ಞಾನವನ್ನು ಪಡೆಯಲು ಸಾಧ್ಯವಾಗಲಿಲ್ಲ, ಎಲ್ಲ ಹಿರಿಯರಿಂದಲೂ ಪಡೆಯಲು ಸಾಧ್ಯವಾಗಲಿಲ್ಲ. ದೇವರೇ ನನ್ನನ್ನು ನಡೆಸಿದರು. ಅದರ ಮೇಲೆ ಇವತ್ತು ಕೂಡ ನಾನು ದೇವರಲ್ಲಿ ಒಳ್ಳೆ ಬುದ್ಧಿ, ಶಾಂತಿ, ಸಮಾಧಾನ, ಆರೋಗ್ಯ, ತಿಳುವಳಿಕೆ, ಜ್ಞಾನ ಯಾರ ಹತ್ರ ಹೇಗೆ ಮಾತಾಡಬೇಕು, ಏನು ಮಾತನಾಡಬೇಕು, ತಕ್ಕದ ಉತ್ತರವನ್ನು ಕೊಡಪ್ಪ ಎಂಬುದಾಗಿ ಪ್ರತಿ ದಿವಸ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಹಾಗೆ ನಮಗೆ ಜ್ಞಾನ ಕೊಡೋರು ದೇವರು. ಇವತ್ತು ಎಷ್ಟೋ ಉದ್ಯೋಗ ಪಡೆಯಬಹುದು, ಎಷ್ಟೋ ದೊಡ್ಡ ಅಧಿಕಾರಿಗಳಾಗಬಹುದು, ದೇವರಿಂದ ಜ್ಞಾನ ಬಂದ್ರೆ ಮಾತ್ರ. ದೇವರ ಜ್ಞಾನ ಇಲ್ಲದವರು ಇವತ್ತು ಅನೇಕರು ಹುಚ್ಚರಾಗಿದ್ದಾರೆ. ಇದನ್ನು ಬಹಳ ಚೆನ್ನಾಗಿ ನಾವು ತಿಳಿದುಕೊಳ್ಳಬೇಕಾಗಿದೆ. ಹಾಗೆ ದೇವರ ಜ್ಞಾನ ಇದ್ದವರು ಒಳ್ಳೆಯ ರೀತಿಯಲ್ಲಿ ಜೀವಿಸುವವರಾಗಿದ್ದಾರೆ. ದೇವರಲ್ಲಿ ನಾವು ಕೇಳಿಕೊಳ್ಳಬೇಕು. ದೇವರ ಕಡೆಗೆ ನಿಮ್ಮ ಕಿವಿಯನ್ನು ಮತ್ತು ಹೃದಯವನ್ನ ತಿರುಗಿಸಬೇಕು. ಆತನ ಬಾಯಿಂದಲೇ ತಿಳುವಳಿಕೆಯು ವಿವೇಕವು ಹೊರಟು ಬರುತ್ತದೆ. ನೋಡಿ, ಈಗ ನಾನು ಇಲ್ಲಿ ದೇವರ ನಾಮದಲ್ಲಿ ನಿಮಗೆ ತಿಳಿಸ್ತಾ ಇರೋದು ದೇವರ ಆಶೀರ್ವಾದದಿಂದ. ಇದು ದೇವರ ಆ ಬಾಯಿಂದ ಬಂದಂತ ಮಾತು, ಜ್ಞಾನ ಸೊಲೊಮೋನನಿಗೆ. ಅದನ್ನ ಇವತ್ತು ಸ್ವಲ್ಪ ವಿದ್ಯೆಯನ್ನು ಕಲಿತುಕೊಂಡು ನಾನು ತಿಳ್ಕೊಂಡು ನಿಮಗೂ ಯೂಟ್ಯೂಬ್ ಮೂಲಕ ತಿಳಿಸಿ ಕೊಡುವಂಥದ್ದು ದೇವರ ಒಂದು ಆಶೀರ್ವಾದ. ಇದು ದೇವರ ಬಾಯಿಂದ ಹೊರಟು ಬಂದ ಮಾತಾಗಿದೆ. ಆದ್ದರಿಂದ ಯೌವನಸ್ಥ ನನ್ನ ಹುಡುಗ ಹುಡುಗ ಸಾರಿ ನನ್ನ ಸಹೋದರ ಸಹೋದರಿಯರೇ, ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿರಿ, ನೀವು ಕೂಡ ಅಳವಡಿಸಿಕೊಳ್ಳಿರಿ. ಏಳನೆಯ ವಚನ, ಆತನು ಯಥಾರ್ಥ ಚಿತ್ತರಾಗಿ ಸುಜ್ಞಾನವನ್ನು ಕೂಡಿಸಿಕೊಡುವನು. ಹಾಗಿದ್ದರೆ ಅಂಥವರಿಗೆ ಮಾತ್ರ ವಿಶೇಷವಾದ ಜ್ಞಾನವನ್ನು ದೇವರು ಕೊಡುವನಾಗಿದ್ದಾನೆ. ದೋಷವಿಲ್ಲದೆ ನಡೆಯುವವರಿಗೆ ಗುರಾಣಿಯಾಗಿದ್ದು, ದೇವರ ವಾಕ್ಯಕ್ಕೆ ಯಾವುದೇ ದೋಷವಿಲ್ಲದೆ ನಾವು ಸಂಪೂರ್ಣ ವಿಧೇಯರಾಗಿ ನಡೆದರೆ ಆ ವಾಕ್ಯಕ್ಕೆ ನಮಗೆ ಗುರಾಣಿಯಾಗ್ತದೆ. ಯಾವುದೇ ರೈಫಲ್ಗಳು ಬೇಕಾಗಿಲ್ಲ, ಯಾವುದೇ ಗನ್ನು ಬೇಕಾಗಿಲ್ಲ, ಯಾವ ಬಾಂಬುಗಳು ಬೇಕಾಗಿಲ್ಲ, ಯಾವುದೂ ಬೇಕಾಗಿಲ್ಲ, ಯಾವುದೇ ಮಚ್ಚುಗಳು, ಯಾವುದೇ ಬಡಿಗೆಗಳು, ಯಾವುದೇ ಕಲ್ಲುಗಳು ಬೇಕಾಗಿಲ್ಲ. ದೇವರೇ ನಮಗೆ ವಾಕ್ಯವೇ ಗುರಾಣಿ. ಆ ವಾಕ್ಯದ ಮುಂದೆ ಯಾರು ನಿಲ್ಲಲು ಜಯ ಹೊಂದಲು ಸಾಧ್ಯವಿಲ್ಲ. ಅದೇ ಗುರಾಣಿ ಇವತ್ತು ನನ್ನನ್ನು ಕೂಡ ನಡೆಸ್ತಾ ಇದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಎಂಟನೇ ವಚನ, ನ್ಯಾಯ ಮಾರ್ಗವನ್ನು ರಕ್ಷಿಸುತ್ತಾ ತನ್ನ ಭಕ್ತರ ಹಾದಿಯನ್ನು ನೋಡಿಕೊಳ್ಳುವನು. ಯಾರು ನ್ಯಾಯ ಮಾರ್ಗದಲ್ಲಿ ಅಂದರೆ ದೇವರ ವಾಕ್ಯವನ್ನು ತಿಳಿಯಪಡಿಸಿದಾಗ ದೇವರು ಯಾರ ಮುಖಾಂತರ ಸತ್ಯವಾರ್ತೆಯನ್ನು ತಿಳಿಸ್ತಾರೋ ಅದನ್ನ ಕೇಳಿ ನಡೆದಾಗ ಅಂಥ ಭಕ್ತರ ದಾರಿಯನ್ನು ದೇವರೇ ನಡೆಸ್ತಾನೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕೋಟಿ ಕೋಟಿ ಸ್ತೋತ್ರಗಳು. ಅಲ್ಲೆಲುಯ್ಯ, ಅಲ್ಲೆಲುಯ್ಯ, ಅಲ್ಲೆಲುಯ್ಯ. ಅಂತರ ಭಕ್ತರ ದಾರಿಯನ್ನು ದೇವರು ನೋಡಿಕೊಳ್ಳುವನಾಗಿದ್ದಾನೆ. ಹಾಗೆ ದೇವರು ಎಂತೆಂಥವರು, ಇವತ್ತು ನಾನು ಕೂಡ ಮಣ್ಣಿಗೆ ಮಣ್ಣಾಗಿ ಧೂಳಿಗೆ ಧೂಳಾಗಿ ಹೋಗಿ ನನ್ನ ಯಾರು ಏನು ಎಲ್ಲರೂ ಅನೇಕರು ನನ್ನನ್ನು ಏನೋ ಮಾಡಬೇಕಾಗಿತ್ತು, ಈ ಭೂಲೋಕದಲ್ಲಿ ನಾಶವೇ ಮಾಡಬೇಕಾಗಿತ್ತು. ಆದರೆ ನನ್ನ ದಾರಿಯನ್ನು ಭಕ್ತರು ಅನೇಕ ಕೇಡು ಗಂಡಾಂತರದಿಂದ, ಅಪಘಾತಗಳಿಂದ, ಮರಣದಿಂದ ನನ್ನನ್ನು ರಕ್ಷಿಸಿ ಕಾಪಾಡ್ತಾ ಇದ್ದಾರೆ. ಎಂತೆಂಥ ಕಾಯಿಲೆಗಳಿಂದಲೂ ಕೂಡ ನನ್ನನ್ನು ರಕ್ಷಿಸಿದ್ದಾರೆ. ಹಾಗೆ ತನ್ನ ಭಕ್ತರೊಂದಿಗೆ ತನ್ನೊಂದಿಗೆ ಯಾರು ಜೀವಿಸಲು ಹೊರಟಿದ್ದಾರೋ ಅಂಥವರ ಭಕ್ತರ ಅಂಥ ಭಕ್ತರನ್ನು ದೇವರು ಆ ಭಕ್ತರ ದಾರಿಯನ್ನು ದೇವರು ನೋಡಿಕೊಳ್ಳುವನಾಗಿದ್ದಾನೆ. ಅಂಥವರನ್ನು ದೇವರು ತನ್ನ ಭಕ್ತರನ್ನಾಗಿ ಆರಿಸಿಕೊಳ್ಳುವನಾಗಿದ್ದಾನೆ. ಅಂಥವರಿಗೆ ನ್ಯಾಯವನ್ನು ಕೂಡ ಕೊಡುವನಾಗಿದ್ದಾನೆ. ಒಂಬತ್ತನೇ ವಚನ, ಹೀಗಿರಲು ನೀನು ನೀತಿ ನ್ಯಾಯಗಳನ್ನು, ಧರ್ಮವನ್ನು, ಅಂದರೆ ಸಕಲ ಸನ್ಮಾರ್ಗಗಳನ್ನು ತಿಳಿದುಕೊಳ್ಳುವಿ. ಹೀಗಿರುವಾಗ ಸರಿಯಾದ ನೀತಿ, ನ್ಯಾಯ, ಧರ್ಮ, ಸನ್ಮಾರ್ಗ, ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು, ಏನ್ ಮಾಡಬೇಕು, ಏನ್ ಮಾಡಬಾರ್ದು, ಯಾವ್ದು ತಿನ್ಬೇಕು, ಯಾವ್ದು ತಿನ್ನಬಾರ್ದು, ಯಾವ್ದು ಕುಡಿಬೇಕು, ಯಾವ್ದು ಕುಡಿಬಾರ್ದು, ಹೇಗೆ ಮಾತಾಡಬೇಕು, ಹೇಗೆ ಮಾತಾಡಬಾರ್ದು, ಯಾರ ಸಹವಾಸ ಮಾಡಬೇಕು, ಯಾರ ಸಹವಾಸ ಮಾಡಬಾರ್ದು, ಪ್ರತಿ ಒಂದನ್ನ ದೇವರು ತಿಳಿಯಪಡಿಸುವನು. ತಿಳಿದುಕೊಳ್ಳುವಂತ ಜ್ಞಾನವನ್ನು ತನ್ನ ಭಕ್ತರಿಗೆ ದೇವರು ಅನುಗ್ರಹಿಸುವನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಹತ್ತನೇ ವಚನ, ಜ್ಞಾನವು ನಿನ್ನ ಹೃದಯದೊಳಗೆ ಪ್ರವೇಶಿಸುವುದು. ದೇವರೊಂದಿಗೆ ನಾವು ಜೀವಿಸಿದಾಗ, ದೇವರು ನಮ್ಮ ಮೇಲೆ ಪ್ರೀತಿ ಇಟ್ಟಾಗ, ದೇವರ ಆತ್ಮವು ನಮ್ಮಲ್ಲಿ ಒಳಹೊಕ್ಕಾಗ ಮಾತ್ರ ಆ ಜ್ಞಾನವು ನಮ್ಮ ಹೃದಯದೊಳಗಿರಕ್ಕೆ ಸಾಧ್ಯ. ಇಲ್ಲ ಇದ್ರೆ ದೇವರ ಕಡೆಗೆ ನಾವು ತಿರುಗ ಇದ್ರೆ ಎಷ್ಟು ಹೇಳಿದ್ರು ಏನು ಮಾಡಿದ್ರು ಅಂಥವರ ಹೃದಯದೊಳಗೆ ದೇ ಜ್ಞಾನ ಹೋಗಲು ಸಾಧ್ಯವಿಲ್ಲ. ಅವರು ಸ್ವಲ್ಪ ಹೊತ್ತು ಹೇಳುವುದನ್ನ ಕಿವಿ ಕೊಡ್ತಾರೆ, ಆಮೇಲೆ ಮಾತಾಡುವಾಗ ಪ್ರಾಪಂಚಿಕ ವಿಷಯದ ಮುಖಾಂತರನೇ ಅವರು ಮಾತನಾಡ್ತಾರೆ. ತಿಳುವಳಿಕೆಯು ನಿನ್ನ ಆತ್ಮಕ್ಕೆ ಅಂದವಾಗಿರುವುದು. ಅಂಥವರಿಗೆ ಜಾಸ್ತಿ ತಿಳುವಳಿಕೆ, ಸಂತೋಷವಾಗುವಂತೆ ತಿಳುವಳಿಕೆಯಲ್ಲಿ ಎಲ್ಲಾ ರೀತಿಯಲ್ಲಿ ದೇವರು ನಡೆಸುವನಾಗಿದ್ದಾನೆ. ಹನ್ನೆರಡನೇ ವಚನ, ಇದರಿಂದ ನೀನು ದುರ್ಮಾರ್ಗದಿಂದಲೂ ಕೆಟ್ಟ ಮಾತಾಡುವವರಿಂದಲೂ ತಪ್ಪಿಸಿಕೊಳ್ಳುವಿ. ನೋಡಿ, ಜ್ಞಾನ ತಿಳುವಳಿಕೆ ಬಂದಾಗ ದುರ್ಮಾರ್ಗದಿಂದ ಇತರರು ನಮ್ಮನ್ನು ಕೆಟ್ಟ ಮಾರ್ಗದಲ್ಲಿ ನಡೆಸುವುದಾದರೆ, ಅಂಥವ್ರ ಜೊತೆ ನಾವು ಸೇರುವುದಾದರೆ ಅಂಥವರಿಂದ ದೇವರು ನಮ್ಮನ್ನು ಬಿಡಿಸುವವನಾಗಿದ್ದಾನೆ. ಅಥವಾ ಕೆಟ್ಟ ಕೆಟ್ಟ ಮಾತು ಮಾತನಾಡುವವರಿಂದಲೂ ಕೂಡ ನಾವು ತಪ್ಪಿಸಿಕೊಳ್ಳಲು ಸಾಧ್ಯವಾಗ್ತದೆ. ಇಲ್ಲದಿದ್ದರೆ ಅಂಥವರೊಂದಿಗೆ ಸೇರಿ ದುರ್ಮಾರ್ಗದಿಂದ ಕೆಟ್ಟ ಮಾತಾಡೋ ಕೆಟ್ಟ ಮಾತಿನಿಂದಲೂ ಕೂಡ ನಾವು ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ದೇವರಿಂದ ದೂರ ಹೋಗುವುದಾದರೆ. ಹದಿಮೂರನೇ ವಚನ, ಅವರಾದರೂ ಕತ್ತಲ ಹಾದಿಗಳನ್ನು ಹಿಡಿಯಬೇಕೆಂದು ಧರ್ಮ ಮಾರ್ಗಗಳನ್ನು ತೊರೆದು ಬಿಡುವರು. ಕೆಟ್ಟವರು ಏನ್ ಮಾಡ್ತಾರೆ? ದೇವರ ವಾಕ್ಯವನ್ನು ಕೇಳಿದ್ರು ಕೇಳದಿದ್ರು ಸರ್ವ ಜನಾಂಗಗಳು ಕೂಡ ಅವರು ಅವರಿಗೆ ಕತ್ತಲು ಅಂದರೆ ನಾಶವಾಗುವ ದಾರಿಯೇ ಬೇಕು, ಅದನ್ನೇ ಹಿಡಿದಿದ್ದಾರೆ ಲೋಕದ ವಿಷಯವನ್ನ. ಆದರೆ ಅವರಿಗೆ ಒಳ್ಳೆಯ ವಿಷಯ ಹೇಳಿದ್ರೆ ಅವರು ಕೇಳುವುದಿಲ್ಲ. ಅವರ ಸ್ವಂತ ಬುದ್ಧಿ ಸ್ವಂತ ಮಾರ್ಗದಿಂದ ಅವರು ಅದನ್ನ ಬಿಡುವುದಿಲ್ಲ. ಇದುವೇ ಇವತ್ತು ಕೂಡ ನಡೀತಾ ಇದೆ. ಇಂಥವರು ಕೆಟ್ಟವರು ಎಂಬುದಾಗಿ ಅಂಥವರ ಸಹವಾಸವನ್ನ ಬಿಟ್ಟು ಜೀವಿಸಬೇಕಾಗಿದೆ. ಹದಿನಾಲ್ಕನೇ ವಚನ, ಅವರು ಕೆಟ್ಟದನ್ನ ಮಾಡುವುದರಲ್ಲಿ ಸಂತೋಷ ಸಂತೋಷಿಸಿ ಕೆಟ್ಟವರ ದುಷ್ಟತನಕ್ಕೆ ಉಳಿಯುವರು. ನೋಡಿ, ಅಂಥವ್ರು ಏನ್ ಮಾಡ್ತಾರಂತೆ, ಮತ್ತು ಕೆಟ್ಟ ದುಷ್ಟ ನಾಲಿಗೆ ಕುಯುಕ್ತಿ ಮಾಡೋರು, ಕೆಟ್ಟತನ ಮಾಡೋರು ಮತ್ತು ಅಂಥವ್ರ ಜೊತೆ ಸೇರ್ಕೊಂಡು ಸಂತೋಷಪಟ್ಟು ಅವರ ಕೆಲಸ ಕಾರ್ಯಗಳಲ್ಲಿ ಅವರ ಕೂಟಗಳಲ್ಲಿ ಇವರು ಕೂಡೋರಾಗಿದ್ದಾರೆ. ಆಗ ಇವರು ಏನಾಗಿದ್ದಾರೆ, ಮತ್ತು ದುಷ್ಟತನಕ್ಕೆ ಹೋಗ್ತಾ ಇದ್ದಾರೆ. ಇಂಥವರಿಗೆ ದೇವರ ವಾಕ್ಯಗಳನ್ನು ಹೇಳಿ ಪ್ರಯೋಜನವಿಲ್ಲ. ಹದಿನಾರು, ವಿವೇಕವು ನಿನ್ನನ್ನು ಜಾರಳಿಂದ ಎಂದರೆ ತಪ್ಪಿಸುವ, ಸವಿ ಮಾತನಾಡುವ ಪರಿಸ್ಥಿತಿಯಿಂದಲೂ ತಪ್ಪಿಸುವುದು. ದೇವರ ನಾಮಕ್ಕೆ ಸ್ತೋತ್ರ. ಇದು ವ್ಯಭಿಚಾರದ ವಿಷಯಕ್ಕೆ ಸಂಬಂಧಪಟ್ಟಿದ್ದು. ಇದನ್ನು ಮುಂದಿನ ದಿವಸಗಳಲ್ಲಿ ನಾವು ನೋಡಿಕೊಳ್ಳೋಣ. ಹಾಗೆ ನನ್ನ ಸಹೋದರ ಸಹೋದರಿಯರೇ, ಯೌವನಸ್ಥರಾದ ನನ್ನ ಸಹೋದರ ಸಹೋದರಿಯರೇ, ಬಹಳ ಎಚ್ಚರ, ಇದನ್ನು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ದೇವರೊಂದಿಗೆ ಜೀವಿಸಿ ದೇವರಿಂದ ಆಶೀರ್ವಾದವನ್ನ ಪಡೆದುಕೊಳ್ಳಿರಿ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ.
ಹಾಗೆ ಈಗ ಜ್ಞಾನೋಕ್ತಿಗಳು ಮೂರನೇ ಅಧ್ಯಾಯ ಒಂದರಿಂದ. ಕಂದ, ನನ್ನ ಉಪದೇಶವನ್ನು ಮರೆಯಬೇಡ, ನನ್ನ ಆಜ್ಞೆಗಳನ್ನು ಮನಪೂರ್ವಕವಾಗಿ ನಡೆಸು. ನನ್ನ ಸಹೋದರ ಸಹೋದರಿಯರೇ, ನನ್ನ ಮೂಲಕ ದೇವರು ನಿಮಗೆ ತಿಳಿಯಪಡಿಸ್ತಾ ಇದ್ದಂಥ ಉಪದೇಶವನ್ನು ನೀವೀಗ ತಿಳಿದುಕೊಂಡಿದ್ದೀರಿ, ತಿಳಿದುಕೊಳ್ತಲೇ ಇದ್ದೀರಿ, ಕೇಳಿದ್ದೀರಿ, ಕೇಳಿಸಿಕೊಳ್ಳಿದ್ದೀರಿ. ದಯವಿಟ್ಟು ಮರೆಯಕ್ಕೆ ಹೋಗಬೇಡಿರಿ. ಅದನ್ನು ಮನಪೂರ್ವಕವಾಗಿ ನಿಮ್ಮ ನಡೆ ನುಡಿ ಕಾರ್ಯಗಳಲ್ಲಿ ನಡೆಸಿಕೊಂಡು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ. ಮೂರು ಎರಡು. ಅವು ನಿನ್ನ ದಿನಗಳನ್ನು ಹೆಚ್ಚಿಸಿ ನಿನ್ನ ಆಯುಷ್ಯಗಳನ್ನು ವೃದ್ಧಿಗೊಳಿಸಿ ನಿನಗೆ ಸುಕ್ಷೇಮವನ್ನು ಉಂಟು ಮಾಡುವು. ದೇವರ ವಾಕ್ಯವನ್ನು ನಿಜವಾಗಿ ಅರಿತುಕೊಂಡಾಗ ಆಯುಷ್ಯ ಫಲ ನಮಗೆ ಎಷ್ಟು ವರ್ಷ ದೇವರು ನಿಮಗೆ ಕೊಟ್ಟಿದ್ದಾನೋ ಅಷ್ಟು ವರ್ಷ ಎಂಥ ಕಷ್ಟ ಸಂಕಟ ದುಃಖ ಬಂದರೂ ದೇವರೊಂದಿಗೆ ಜೀವಿಸಿ ಆ ಆಯುಷ್ಯವನ್ನು ಪೂರ್ಣಗೊಳಿಸುವ ಹಾಗೆ ದೇವರು ಆಶೀರ್ವಾದ ಮಾಡುವವರಾಗಿದ್ದಾರೆ. ಅದು ಮಾತ್ರವಲ್ಲ, ಜಾಸ್ತಿ ದಿವಸವನ್ನು ಕೂಡ ಹೆಚ್ಚಿಸಬಹುದು. ನಿನಗೆ ಸುಕ್ಷೇಮವನ್ನು ಉಂಟು ಮಾಡುವ ನಿನ್ನ ಜೀವಮಾನವೆಲ್ಲ ದೇವರು ಏನ್ ಮಾಡ್ತಾನೆ ನಿನಗೆ ಎಷ್ಟೇ ಕಷ್ಟ ಸಂಕಟ ಶಾಂತಿ ಸಮಾಧಾನ ಆರೋಗ್ಯದಿಂದ ಸಂತೋಷದಿಂದ ಜೀವಿಸುವ ಹಾಗೆ ದೇವರು ಮಾಡುವನಾಗಿದ್ದಾನೆ. ಅವುಗಳನ್ನು ಮೂರನೇ ವಾಕ್ಯ, ಪ್ರೀತಿ ಸತ್ಯತೆಗಳು ನಿನ್ನನ್ನು ಬಿಡದಿರಲಿ. ಯಾವಾಗಲೂ ಎಂತಹ ಕಷ್ಟ ಸಂಕಟ ದುಃಖಗಳು ಬಂದರೂ ಕೂಡ ಎಲ್ಲರಲ್ಲಿಯೂ ಪ್ರೀತಿ ಇರಲಿ. ಪ್ರೀತಿ ಅಂದರೆ ಮತ್ತೆ ಮತ್ತೆ ಹೋಗಿ ಈಗಲೇ ನಾವು ಹಿಂದಿನ ವಚನದಲ್ಲಿ ನೋಡಿದ್ರೆ ಕೆಟ್ಟವರ ಸಹವಾಸ ಅಲ್ಲ, ಅವರಿಗೆ ನಾವು ಶಾಪ ಹಾಕುವಂಥದ್ದು, ಬೈಯುವಂಥದ್ದು, ದೂಷಣೆ ಮಾಡೋದು ಇರಬಾರದು. ಕಷ್ಟ ಸಂಕಟ ದುಃಖದಲ್ಲಿ ಸಹಾಯ ಮಾಡಬೇಕು, ಆದರೆ ಅವರ ಸಹವಾಸ ಇರಬಾರದು. ದೇವರೊಂದಿಗೆ ಎಂಥ ಕಷ್ಟ ಸಂಕಟ ದುಃಖ ಬಂದರೂ ಪ್ರೀತಿ, ದೇವರೊಂದಿಗೆ ಕೂಡ ನಾವು ಪ್ರೀತಿಯಲ್ಲಿ ಇರಬೇಕು. ಅವುಗಳನ್ನು ನಿನ್ನ ಕೊರಳಿಗೆ ಕಟ್ಟು. ನೋಡಿ, ಪ್ರೀತಿ ಸತ್ಯ, ಏನಾದರೂ ಪ್ರೀತಿ ಕಡಿಮೆ ಆಗಬಾರದು. ಏನೇ ಆದರೂ ಕೂಡ ಸತ್ಯವನ್ನು ಬಿಟ್ಟು ಸುಳ್ಳನ್ನು ಹೇಳಕ್ಕೆ ಹೋಗಬಾರ್ದು. ಅದು ಯಾವಾಗಲೂ ನಮ್ಮ ಕುತ್ತಿಗೆಯಲ್ಲಿ ಒಂದು ಬಂಗಾರದ ಚೈನ್ ಇದ್ದರೆ ಹೇಗೆ ನಾವು ನೋಡ್ತಾ ಇರ್ತೇವೆ, ಎಚ್ಚರವಾಗಿರ್ತೇವೆ, ಅದೇ ರೀತಿ ದೇವರ ವಾಕ್ಯದಲ್ಲಿ ಕೂಡ ಎಚ್ಚರವಾಗಿರಬೇಕು. ಅವುಗಳನ್ನು ನಿನ್ನ ಹೃದಯದ ಹಲಗೆಯಲ್ಲಿ ಅವುಗಳನ್ನು ಬರೆ. ಪ್ರೀತಿ ಸತ್ಯತೆ ಯಾವಾಗಲೂ ನಮಗೆ ಜ್ಞಾಪಕದಲ್ಲಿರಬೇಕು. ಯಾರೇ ಆಗಲಿ ಏನೇ ಆಗಲಿ ಎಂಥವ್ರನ್ನು ತಿಳಿದುಕೊಂಡು ಕೂಡ ಪ್ರೀತಿ, ಆದರೆ ಕೆಟ್ಟವರ ಸಹವಾಸ ಅವರ ಕಾರ್ಯಗಳಲ್ಲಿ ಭಾಗಿಯಾಗಬಾರದು. ಯಾರೇ ಆದರೂ ಸತ್ಯ, ಯಾ ಮನೆ ದೇವರೊಂದಿಗಾಗಲಿ ಮನುಷ್ಯರೊಂದಿಗಾಗಲಿ ಸತ್ಯವನ್ನು ಹೇಳಬೇಕು, ಅದರಂತೆ ನಡೆಯಬೇಕು. ನಮ್ಮ ಹೃದಯದಲ್ಲಿ ಅದನ್ನು ಯಾವಾಗಲೂ ಜ್ಞಾಪಕದಲ್ಲಿ ಇಟ್ಟುಕೊಳ್ಳಬೇಕು. ಇದರಿಂದ ನೀನು ನಿನ್ ನೀನು ದೇವರ ಮತ್ತು ಮನುಷ್ಯರ ದಯೆಯನ್ನು ಸ್ವಬುದ್ಧಿಯನ್ನು ಪಡೆದುಕೊಳ್ಳುವೆ. ನೋಡಿ, ಹೀಗೆ ಮಾಡಿದರೆ ದೇವರಿಂದಲೂ ಕೂಡ ನಮಗೆ ಪ್ರೀತಿ, ಶಾಂತಿ, ಸಮಾಧಾನ, ದೇವರ ದಯೆ, ಕರುಣ, ಪ್ರೀತಿ ಅಂಥವರ ಮೇಲೆ ಬರುತ್ತದೆ. ಮನುಷ್ಯರು ಕೂಡ ನೋಡಿ, ಎಂಥ ಕಷ್ಟ ಸಂಕಟ ದುಃಖ ಬಂದರೂ ಎಷ್ಟು ಚೆನ್ನಾಗಿದ್ದಾನಪ್ಪ, ಸಂತೋಷವಾಗಿದ್ದಾನೆ, ಒಬ್ಬರಿಗೆ ಅನ್ಯಾಯ ದಗ ಮೋಸ ಮಾಡುವುದಿಲ್ಲ, ಒಳ್ಳೆ ಮಾತುಗಳಿಂದ ಮಾತನಾಡ್ತಾನೆ, ಎಲ್ಲರಿಗೂ ಗೌರವ ಕೊಡ್ತಾನೆ, ಎಲ್ಲರನ್ನು ಪ್ರೀತಿ ಕೊಡ್ತಾನೆ ಅಂತೇಳಿ ಎಂಥ ಮನುಷ್ಯರಿಂದಲೂ ಕೂಡ ಕೆಟ್ಟವರು ಕೂಡ ಅಂಥವ್ರು ಹೊಗಳೋರಾಗಿದ್ದಾರೆ. ದೇವರಿಗೂ ಅಂಥವರ ಮೇಲೆ ಪ್ರೀತಿ ಬಹಳವಾಗಿ ಉಕ್ಕಿ ಬರುತ್ತದೆ. ಆದ್ದರಿಂದ ನನ್ನ ಸಹೋದರ ಸಹೋದರಿಯೇ, ಇವತ್ತಿನ ಕೇಳಿದಂಥ ವಚನಗಳನ್ನು ಕೂಡ ಚೆನ್ನಾಗಿ ನಿಮ್ಮ ಜ್ಞಾನದಲ್ಲಿ ಹೃದಯದಲ್ಲಿ ಇಟ್ಟುಕೊಂಡು ಅದರಂತೆ ನಡೆದು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ. ಖಂಡಿತವಾಗಿ ನಮಗೆ ಭೂಲೋಕದಲ್ಲಿ ನಮಗೆ ಶಾಂತಿ ಸಮಾಧಾನ ದೇವರ ವಾಕ್ಯದ ಮೂಲಕನೇ ತಿಳಿಸುವುದಲ್ಲದೆ ದೇವರೊಂದಿಗೆ ನಾವು ಸರಿಯಾದ ಭಯ ಭಕ್ತಿಯಲ್ಲಿ ಜೀವಿಸಿದಾಗ ಮಾತ್ರ ದೇವರು ನಮ್ಮನ್ನು ಆಶೀರ್ವಾದ ಮಾಡುವನಾಗಿದ್ದಾನೆ. ನನ್ನ ಜೀವಿತದಲ್ಲಿ ದೇವರು ದರ್ಶನ ಕೊಟ್ಟ ಮೇಲೆ ಮೂವತ್ತು ವರ್ಷಗಳಿಂದ ಈ ಕಡೆಗೆ ನಾನು ಬಹಳ ದೇವರ ಆಶೀರ್ವಾದವನ್ನು ಪಡೆದುಕೊಂಡಿದ್ದೇನೆ. ದೇವರ ಸವಿಯನ್ನು ಅನುಭವಿಸುತ್ತಲೇ ಇದ್ದೇನೆ. ನಿಮ್ಮ ಜೀವಿತದಲ್ಲಿ ಇದು ಹೆಚ್ಚಿನದಾಗಿ ಬಂದು ನಿಮ್ಮ ಮಕ್ಕಳನ್ನು ನೀವು ಅದೇ ಮಾರ್ಗದಲ್ಲಿ ನಡೆಸಿ, ಅಥವಾ ಮದುವೆಯಾಗದಂಥ ಯೌವನಸ್ಥ ಹುಡುಗ ಹುಡುಗಿಯರಾದರೂ ಕೂಡ ದೇವರೇ ನೀವು ಕೂಡ ಆಶೀರ್ವಾದವನ್ನು ಹೊಂದಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ನಾನು ನಿಮ್ಮಲ್ಲಿ ದೇವರ ನಾಮದಲ್ಲಿ ಬೇಡಿಕೊಳ್ಳುವನಾಗಿದ್ದೇನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಈ ಒಂದು ಸಂದೇಶವನ್ನು ನೀವು ಕೇಳುವಂತೆ ನಮ್ಮ ಮೂಲಕ ದೇವರ ಆಶೀರ್ವಾದ ಮಾಡಿದಕ್ಕಾಗಿ ನಿಮಗೆ ಸ್ತೋತ್ರ. ಇದಕ್ಕಾಗಿ ದೇವರಲ್ಲಿ ಪ್ರಾರ್ಥಿಸುವನಾಗಿದ್ದೇನೆ. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಿರಿ. ಇದೇ ಮಾರ್ಗದಲ್ಲಿ ನಡೆಯುವಂತೆ ದೇವರು ನಿಮ್ಮ ಮೇಲೆ ಕರುಣೆ ತೋರಲಿ. ಯುಗ ಯುಗಾಂತರಕ್ಕೂ ದೇವರು ನಿಮ್ಮೊಂದಿಗೆ ಇರಲಿ. ಆಮೇನ್. ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು.